Hey guys, welcome back to my YouTube channel. Guys, ಇವತ್ತು ಆ್ಯಕ್ಚುಲಿ ನನ್ನ ಫ್ರೆಂಡ್ ಬಂದಿದ್ದಾಳೆ. ನಾನು ಅವಳು ಇಬ್ರು ನಮ್ಮ ಫೇವ್ರೆಟ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೇಕಂತಂದ್ರೆ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ ಈಗ.
Let's explore!
ನಾನು ನಿಮಗೆ ಸ್ವಾತಿನ ಪರಿಚಯ ಮಾಡ್ಕೊಟ್ಟಿದ್ದೀನಿ, ನಮ್ಮ ಲಡ್ಡನ್ ಪರಿಚಯ ಮಾಡ್ಕೊಟ್ಟಿದ್ದೀನಿ. ಆದರೆ ನನ್ನ ಇನ್ನೊಂದು ಬೆಸ್ಟ್ ಫ್ರೆಂಡ್ನ ನಾನು ನಿಮಗೆ ಪರಿಚಯ ಮಾಡ್ಕೊಟ್ಟಿಲ್ಲ. ಇವಾಗ ಅವಳನ್ನ ತೋರಿಸ್ತೀನಿ. ನಾನು ನಿಮಗೆ ಅವಾಗಲೇ ಹೇಳ್ದೆ ತೋರಿಸ್ತೀನಿ ನಾನು ಇನ್ನೊಂದು ಬೆಸ್ಟ್ ಫ್ರೆಂಡ್ ಅಂತ. ಇವಳೇ ಅದು, ಸಿಂಚನ ಅಂತ. ನಾವೆಲ್ಲ ಕರೆಯೋದು ಪುಚ್ಚಿ ಅಂತ, ಬಟ್ ಅವಳ ನೇಮ್ ಬಂದು ಸಿಂಚನ ಅಂತ. ಹಾಯ್ ಮಾಡು ನನ್ನ ಯೂಟ್ಯೂಬ್ ಚಾನಲಿಗೆ.
Hi hi.
ಏನಂದ್ರೆ ಹೇಳು.
ಏನಿಲ್ಲ, ಏನೋ ಹೊಸದಾಗಿ ಸ್ಟಾರ್ಟ್ ಮಾಡಿದ್ಯಾ, ಒಳ್ಳೇದಾಗ್ಲಿ.
Thank you. Ready ಮಾಡಬೇಕು. ಸಖತ್ ಸೋಂಬೇರಿ ಇವಳು ರೆಡಿ ಆಗೋದಕ್ಕೆ ಎಲ್ಲ.
I think ನನ್ನ ಯಾರೋ ಕರೀತಾ ಇದ್ದಾರೆ.
ಯಾರು ಕರಿತಿದ್ದಾರೆ?
ನಿಮ್ಮ ಖಜಾನೆ ಒಳಗಡೆ ಫೋನ್ ಬರ್ತಾ ಇದೆ ನಂದು.
ಗೈಸ್, ಹೊರಟು ಇವಾಗ. ನಾನು ರೆಡಿ ಆಗಿದ್ದೀನಿ, ಅವಳು ರೆಡಿ ಆಗೋದು ತುಂಬ ಲೇಟ್ ಅವಳು ಯಾವಾಗ್ಲೂ ಅಷ್ಟೇ. ಇವಾಗ ಹೊರಡ್ತೀವಿ ಗೈಸ್ ಇವಾಗ, ಸರಿನಾ?
ರೆಡಿ.
ಹಾಂ ಗೈಸ್, ಇಬ್ಬರು ರೆಡಿ ಆಗಿದ್ದೀವಿ. ಸಿ, ಇವಾಗ ಹೋಗ್ತೀವಿ ಇಬ್ಬರು. ಇಲ್ಲಿಂದ ಒಂದು 25 ಕಿಲೋಮೀಟರ್ಸ್ ಇರ್ಬೋದು ಅನ್ಸುತ್ತೆ ಅದು. ಅಲ್ಲಿಗೆ ಹೋಗಿ ಅಲ್ಲಿ ನಿಮಗೆ ಹೇಗೆ ಹೇಗಿದೆ, ಅಲ್ಲೊಂದು ಸ್ಟೋರಿ ಇದೆ. ನಾನು ಅಲ್ಲಿ ಹೋಗಿ ನಿಮ್ಗೆ ಒಂದು ಸ್ಟೋರಿ ಹೇಳ್ತೀನಿ. ಆ ಮದಲಿಂಗನ ಕಣಿವೆ ಅದೇನು, ಅಲ್ಲಿನ ಸ್ಟೋರಿ ಏನು ಅಂತ ಅಲ್ಲಿ ಹೋಗ್ಬಿಟ್ಟು ಹೇಳ್ತೀನಿ ಗೈಸ್. ಮತ್ತೆ ಸಿಗೋಣ, ಟಾಟಾ, ಬಾಯ್. ಹೋಗ್ತಾ ಇದ್ದೀವಿ ತಿಪ್ಟೂರಿಂದ. ತಿಪಟೂರು ಬಿಟ್ವಿ, ಚಿಕ್ಕನಾಯಕನಹಳ್ಳಿ ರೋಡಿಗೆ ಬಂದಿದ್ದೀವಿ. ಈಗ ಹೋಗ್ತಾ ಇದ್ದೀವಿ. ಭಯ ಆಗುತ್ತೆ ನೋಡಿ, ಡ್ರೈವಿಂಗ್ ಬರಲ್ಲ, ಆದರೂ ಒಂದು ನಂಬಿಕೆ ಮೇಲೆ ಕೂತಿದ್ದೀನಿ ನಾನು ಅಷ್ಟೇ. ಓಡ್ಸು, ಮುಂದೆ ನೋಡು. ಗಾಯ್ಸ್, ಚಿಕ್ಕನಾಯಕನಹಳ್ಳಿ ನಿಯರ್ ಇದ್ದೀವಿ. ಆರಿಸಿದ್ಲು ಆರಿಸಿದ್ಲು. ಗೈಸ್, ಇನ್ನೇನು ಸ್ವಲ್ಪ ದೂರ. ಚಿಕ್ಕನಾಯಕನಹಳ್ಳಿಗೆ ಒಂದು 2 ಕಿಲೋಮೀಟರ್ಸ್ ಇದೆ. ನೋಡಿ, ಇದೆ ಚಿಕ್ಕನಾಯಕನಹಳ್ಳಿ. ನೋಡಿ ನೋಡಿ, ಚಿಕ್ಕನಾಯಕನಹಳ್ಳಿಗೆ ಬಂದ್ವಿ. ಇನ್ನೇನಿಲ್ಲ, ಸ್ವಲ್ಪ ದೂರ ಇದೆ. ಗಾಯ್ಸ್, ಇಲ್ಲಿಂದ ಮದಲಿಂಗನ ಕಣಿವೆ 9 ಕಿಲೋಮೀಟರ್ ತೋರಿಸ್ತಿದೆ. ಚಿಕ್ಕನಾಯಕನಹಳ್ಳಿಯಿಂದ 9 ಕಿಲೋಮೀಟರ್ಸ್ ಇರೋದು. ಇದೇ ಸ್ಟ್ರೈಟ್ ರೋಡು. ಇನ್ನೇನು ಹತ್ತತ್ರ ಇದ್ದೀವಿ, ಇವಾಗ ಹೋಗ್ತೀವಿ ನೋಡಿ ಜುಯ್ ಅಂತ. ಫಾಸ್ಟಾಗಿ ಹೋಗು, ಕರುವು ನಿಧಾನಕ್ಕೆ ಹೋಗು. ಆಮೇಲೆ ನಮ್ಮ ಅಪ್ಪ ಅಮ್ಮಂಗೆ ಒಬ್ಳೆ ಮಗಳು ನಾನು.
ನಾವು
ನೀವಿಬ್ರು.
ಹುಡುಗಿ ನಾನು ಒಬ್ಳೆ.
ಓಕೆ.
ಆಯ್ತು ಕಣಕ್ಕ.
ಆಯ್ತು ಕಣಕ್ಕ.
ಅಕ್ಕ.
ಹಾ.
ಯಾವ್ರಕ್ಕ?
ಗಾಯ್ಸ್, ಇದು ಸುತ್ತಕಣಿವೆ ಅಂತ ಏನು ಕರೀತಾರೆ ಅಂದ್ರೆ ಈಗ ಗೊತ್ತಾಯ್ತು ನನಗೆ. ಅಲ್ಲ, ಈಗ ಗೊತ್ತಾಯ್ತು ಗೈಸ್, ಎಷ್ಟು ಕರ್ವಿದೆ ಅಂತ. ಸುತ್ಕೊಂಡು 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 ಮೇಲೆ ಹೋಗ್ಬೇಕು.
ಅದಕ್ಕೆ ಇದು ಸ್ವಲ್ಪ ವೆದರ್. ಗೈಸ್, ಹಾ, ಇಲ್ಲ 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 ಗಾಡಿ. ಗೈಸ್, ಇವಾಗ ನೋಡಿ, ಫೈನಲಿ ನಾವು ಬಂದಿದ್ದೀವಿ, ಗಾಡಿ ನಿಲ್ಸೋ ಪ್ಲೇಸಿಗೆ ಬಂದಿದ್ದೀವಿ. ಈ ಗಾಡಿ ನಿಲ್ಲಿಸ್ತೀವಿ. ಸುಮ್ಮನೆ ಬಿಟ್ಟಿ ಶೋಕಿ ಕೊಡ್ತಿದ್ದಾಳೆ ಯಾರ್ದೋ ಗಾಡಿ ಮುಂದೆ ಹೋಗಿ. ಇವಾಗ ನಾವು ಬಂದಿದ್ದೀವಿ, ಗಾಡಿ ಪಾರ್ಕಿಂಗ್ ಮಾಡಾಯ್ತು. ಇವಾಗ ಹೋಗ್ತೀವಿ ಮೇಲೆ. ಇಲ್ಲಿ ನೋಡಿ ಗೈಸ್, ಯಾರ್ಯಾರೋ ಇದ್ದಾರೆ. ನಿಮಗೆ ಒಂದು ಸ್ಟೋರಿ ಹೇಳ್ತೀನಿ ಅಂತ ಹೇಳಿದೆ ಈ ಪ್ಲೇಸಿಂದು. ಮೇಲೆ ಹೋಗಿ ನಿಮಗೆ ಸ್ಟೋರಿ ಹೇಳ್ತೀನಿ.
ನೆಟ್ವರ್ಕ್ ಎಲ್ಲ ಸ್ವಲ್ಪ.
ನೆಟ್ವರ್ಕ್ ಸಿಗೋದಿಲ್ಲ ಇಲ್ಲಿ, ಕಾಡು ಪ್ರದೇಶದಲ್ಲಿ ನೆಟ್ವರ್ಕ್ ಹುಡುಕ್ತಾಳಲ್ಲ ಗಾಯ್ಸ್ ಇವಳು. ಈಗ ಆ ಕಡೆ ಹೋಗಿ ಇಟ್ಕೋಕಿನ ಜಂಪ್ ಮಾಡಬೇಕು. ಬಾ ಪುಚ್ಚು.
ಪಾಪ, ಇದು ದೊಡ್ಡ ಟ್ರೆಕ್ಕಿಂಗ್ ಪ್ಲೇಸ್ ಮಾಡ್ತಾವಳೆ.
ಆ ಗೈಸ್, ಟ್ರಕ್ಕಿಂಗ್ ಪ್ಲೇಸ್ ಥರನೇ ಇರೋದು ನೋಡಿ ಎಷ್ಟಿದೆ. ಬನ್ನಿ ನೀವು, ಅವಳೇನೋ ಹೇಳ್ತಾಳೆ, ನಾನು ಕರ್ಕೊಂಡು ಹೋಗ್ತೀನಿ.
ಈ ತರ ಫ್ರೆಂಡ್ಸ್ ಇರ್ತಾರ ಎಲ್ಲ ಮಧ್ಯದಲ್ಲಿ.
ಎಲ್
ನೀನೊಬ್ಳು ಫ್ರೆಂಡು.
ಗೈಸ್, ನೀವಿಲ್ಲ ಮಳೆ ಬರೋ ಟೈಮಲ್ಲಿ ಏನಾದರೂ ಬಂದರೆ ಫಿದಾ ಫಿದಾ ಆಗ್ತೀರ.
ಈವ್ನಿಂಗ್ ಇಲ್ಲ ಮಾರ್ನಿಂಗ್
ಮಾರ್ನಿಂಗ್ ಮತ್ತೆ ಇಲ್ಲ, ಮಳೆ ಬರುವಾಗ ತುಂಬ ಚೆನ್ನಾಗಿರುತ್ತೆ. ನೆನ್ನೆ ಮಳೆ ಬಂದಿತ್ತು ಅನ್ಸುತ್ತೆ, ಅದಕ್ಕೆ ನೆಂದಿರೋ ಆಗಿದೆ ಇದು. ನೋಡಿ ಅಲ್ಲಿ ಎಷ್ಟು ಗ್ರೀನ್, ನೋಡಿ ನೋಡಿ, ನೋಡಿದ್ರಾ? ಬನ್ನಿ ಹೀಗೆ ಬಾ, ಮುಂದೆ ಹೋಗು. ಹೀಗೆ ಮುಂದೆ ಹೋಗ್ಬೇಕು. ಮುಂದೆ ಹೋದ್ರೆ ಅಲ್ಲಿ ಅದೇನು ಮಾಡಿದಾರೆ ಪುಚ್ಚೋದ್ನೇನಂತಾರೆ,
ವ್ಯೂ ಪಾಯಿಂಟ್ ನೋಡೋದು.
ವ್ಯೂ ಪಾಯಿಂಟ್ ನೋಡೋ ಥರ ಒಂದು ಕಂಬಿಲಿ ಮಾಡಿದ್ದಾರೆ. ಅದು ಹೇಳೋದಕ್ಕೆ ಆಗಲ್ಲ, ತೋರಿಸ್ತೀನಿ.
ಗೊತ್ತಿಲ್ಲ.
ಏ ಅಜೀಬ್ ಮಾಡ್ತಾಳೆ ಗೈಸ್ ಇವಳು. ಹಾ, ತೋರಿಸ್ತೀನಿ.
ಏನೋ ಐತೆ, ಯಾರು ಎಕ್ಸ್ಪ್ಲೋರ್ ಮಾಡಕ್ಕೆಲ್ಲ ಹೋಗ್ಬೇಡ್ರಿ.
ಹಾ ಹಾ, ಅಲ್ಲಿ ಹೋಗ್ಬೇಡಿ, ಇದೇ ರೂಟಲ್ಲಿ ಹೋಗಿ.
ಆಮೇಲೆ ಮಂಜುಗ್ ನಿಲ್ ಬಾಯ್ಸ್ ಆಗ್ಬಿಡುತ್ತೆ.
ನಾನು ತೋರಿಸ್ತಿದ್ದೀನಿ ನೋಡಿ, ಅದೇ ರೂಟಲ್ಲಿ ಹೋಗಿ. ನನಗೆ ಗೈಸ್
ಇಲ್ಲಿ ಮಧ್ಯ ಮಧ್ಯ ಎಲ್ಲ ನಡ್ಕೊಂಡು ಹೋಗ್ಬೋದು, ಹೋಗ್ಬೇಡ್ರಿ.
ಇಲ್ಲಿ ನನಗೆ ತುಂಬ ಮೆಮೊರೀಸ್ ಜಾಸ್ತಿ. ಯಾಕಂದರೆ ನಾನು PUಲಿದಾಗ ತುಂಬ ಬರ್ದಿದೆ. ಅಂದರೆ ನಗ್ತಾಳವಳು. PUಲಿ ತುಂಬ ಫ್ರೆಂಡ್ಸ್ ಜೊತೆ ಇಲ್ಲಿ ಬರ್ತಿದ್ದೆ. ನಾನು ಫೋಟೋ ಹಾಕ್ತೀನಿ, ಅದನ್ನು ತೋರಿಸ್ತೀನಿ ನಿಮಗಿರಿ.
ನಿನ್ನೆ ಹಿಡ್ಕೊ.
ನೀರು ತರಬೇಕಾಗಿತ್ತು, ನೀರು ತರದೇ ಮರ್ತು, ತಿನ್ನೋಕ್ಕೂ ತರಲಿಲ್ಲ. ಹಾಗೆ ಬುರ್ರ ನಂಗೆ ಬಂದ್ಬಿಟ್ಟು ಎಲ್ಲೂ ಸ್ಟಾಪೇ ಕೊಟ್ಟಿಲ್ಲ ಗಾಡಿಗೆ.
ಇನ್ನೊಂದು 24 ಗಂಟೆ ಫೋನಲ್ಲಿ ಮಾತಾಡ್ಕೊಂಡಿದ್ರೆ ಇನ್ನೇನಾಗುತ್ತೆ?
ಏನೇನೋ ಹೇಳ್ತಾಳೆ ನೋಡಿ. ಈಗ ಹೋಗೋಣ ಗೈಸ್, ಅಲ್ಲಿ ಹೋಗಿ ತೋರಿಸ್ತೀನಿ ರೀ, ಹಿಡ್ಕೊಂಡೋಗಿ.
ಯಾಕೆ 20 ಸತಿ guys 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 guys?
ವೀಕ್ಷಕರೇ, ನಾವೀಗ ಬಂದಿದ್ದೀವಿ ಸುತ್ತ ಕಾಣದೆ.
ಆಕ್ಚುಲಿ ಚೆನ್ನಾಗೈತೆ ಸುಚಿ, ನಿಂಗೆ ಸಖತ್ತಾಗಿ ಸೂಟ್ ಆಗುತ್ತೆ.
ಏನು ವೀಕ್ಷಕರೇ,
ಜನರೇ,
ನಾನೇನು ಮಾತಾಡಿಲ್ಲ ಗೈಸ್. ಕಿಪ್ಪಿ ಅಕ್ಕ ಹಂಗೇನು ಅನ್ಬೇಡಿ.
ಆಕ್ಚುಲಿ ಸುಚಿ ಫ್ರೆಂಡ್ ಇದ್ದಾಳ ಸ್ವಾತಿ ಅಂತ, ನಿಮಗೆ ಗೊತ್ತಿರುತ್ತೆ ಯೂಶಲಿ. ಲೈಕ್ ಅವಳಿಗೆ ಸುಚಿ ನೋಡಿದ್ರೆ ಅವಳು ಕಿಪ್ಪಿ ನೋಡ್ದಂಗೆ ಅನ್ಸುತ್ತಂತೆ. ಗೈಸ್, ನೀವು ಒಂದ್ಸಲ ಎಲ್ಲರೂ ಕಮೆಂಟ್ ಮಾಡಿ ನಮ್ಮ ಸುಚಿ ಹೆಂಗಿದ್ದಾಳೆ ಅಂತ. ಆ್ಯಕ್ಚುಲಿ ನನಗೂ ಅದೊಂದು ಸ್ವಲ್ಪ ಡೌಟ್ ಇದೆ, ಅವರು ಈ ಜನ್ಮದಲ್ಲಿ ಏನಾದರೂ ಅಕ್ಕ ತಂಗಿಯಾಗಿ ಮಿಸ್ ಆಗ್ಬಿಟ್ಟವ್ರಾ ಅಂತ. ನಿನ್ ಜನರೇ ಅಂತ ಹೇಳು. ಓಕೆ.
ಇದ್ರು ಪರವಾಗಿಲ್ಲ, ಅವ್ರು ನಮ್ಮ ಅಕ್ಕಂದನೇ ಅಕ್ಸೆಪ್ಟ್ ಮಾಡ್ಕೋತೀವಿ.
ಜನರೇ ಅಂತ ಹೇಳು,
ನಾವೇನು ಮಾತಾಡಲ್ಲ ಗೈಸ್.
ಜನರೇ ಅಂತ ಹೇಳು. ಆ್ಯಕ್ಚುಲಿ ನೀವು ಕೇಳಬೇಕು ಗೈಸ್, ಅವಳ ಮುಖ, voice modulation same to same ಹಾಗೆ ಇರೋದು. ನೀವು ಆ್ಯಕ್ಚುಲಿ ಹೇಳ್ತೀರಾ.
ಇಲ್ಲ ಇಲ್ಲ, ಅವರ ಪ್ರತಿಭೆ ಅವರಿಗೆ, ನನ್ನ ಪ್ರತಿಭೆ ನನಗೆ.
ಇಬ್ರು ಇನ್ಸ್ಟಾಗ್ರಾಮ್ ಪ್ರತಿಭೆಗಳೇ.
ಇಲ್ಲ ಗೈಸ್, ನಂದು ಪ್ರೈವೇಟ್ ಅಕೌಂಟ್ ಒಂದು ಮಾತ್ರ ಪಬ್ಲಿಕ್, ಸಂಚಾರಿ ಸುಚಿ ಅಂತ. ಏನಾದ್ರಲ್ಲಿ ಸಂಚಾರಿ ಸುಚಿನ ಫಾಲೋ ಮಾಡಿ. ಆದರೆ ನಾನು ತುಂಬ ಇಷ್ಟ ಆಗೋ ಥರ ಪೋಸ್ಟ್ ಹಾಕ್ತೀನಿ.
ಅಮ್ಮ ಅಣ್ಣ, ನನ್ನಿಂದ ಆಗ್ತಾ ಇಲ್ಲ ಅಣ್ಣ, ಇವಳ ಮಾತು, ಈ ರೋಡು.
ಪುಣ್ಯ ಮಾಡಿದ್ಯಾ ನನ್ನ ಜೊತೆ ಬರೋಕ್ಕೆ.
ಯಾವ ಜನ್ಮದ ಕರ್ಮನೋ ತೀರ್ಸ್ಕೊಂತ ಇದೀನಿ ನಡಿಯವ.
ಇಲ್ಲಿ ಯಾರ್ದೋ ವಾಯ್ಸ್ ಬರ್ತಿದೆ, ನಾನು ಇದೇ ದಾರಿ ಆಯ್ತು ಆರಿಸ್ಕೋತೀನಿ. ನೀ ಯಾವಾಗ ಬರ್ತೀನಿ?
ಗೈಸ್, ಯಾವತ್ತು ಶಾರ್ಟ್ ಕಟ್ಟಲ್ಲಿ ಹೋಗ್ಬಾರ್ದು. ನೋಡೋಣ, ಕರ್ಕೊಂಡು ಹೋಗ್ತಾ ಇದ್ದಾಳೆ, ಏನಾಗುತ್ತೆ.
ಪಾಪ ಗೈಸ್, ಅವಳು ವಿಡಿಯೋ ಮಾಡ್ಕೊ ಬರ್ತಿದ್ದಾಳೆ. ಫ್ರೆಂಡ್, ಜೀವಕ್ಕೆ ಜೀವ ಕೊಡ್ತೀನಿ ನಾನು, ಜೀವಕ್ಕಿಂತ ಜಾಸ್ತಿ ನೀನು.
ಅಭಿಮಾನ ಮನ್ಸಲ್ಲಿರ್ಲಿ.
ಏನಂದ್ರೆ ನೇಚರ್ನ ಕಾಪಾಡಬೇಕು, ಹಾಳು ಮಾಡೋದು ನಮ್ಮ ಕೆಲಸ ಅಲ್ಲ. ನಾನು ಹೇಳಿದೆ ಅಲ್ವಾ ಗೈಸ್ ನಿಮಗೆ, ಏನೋ ಒಂದು ಮಾಡಿದ್ದಾರೆ ಅದನ್ನಂತ. ಝೂಮ ಝೂಮ. ಮೇಲೆ ಹೋಗ್ತೀವಿ. ಗೈಸ್, ಎಷ್ಟೋ ವರ್ಷಗಳ ನಂತರ ಇವಳ ಮುಖ ನೋಡ್ತಿರೋದು. ತೋರ್ಸು ನೀನು.
ಪಿಸು ಅಲ್ಲ, ಪಿಸು ಮಾತಲ್ಲ, ಇವಳ್ದು ಹೆವಿ ಲೌಡ್ ವಾಯ್ಸು.
ಗೈಸ್, ಸಡನ್ ಸಿಕ್ಕಿದವಳು.
ಸೇವ್ ಮಾಡಿದ್ದೀನಿ. ಸಿಂಚು ಆಗಿದೆ. ನಾನು ದೇವರನ್ನೇ ಏನದು ಸಬ್ಸ್ಕ್ರೈಬ್ ಮಾಡ್ತಿರ್ಲಿಲ್ಲ ಗೈಸ್, ಸುಚಿಗೋಸ್ಕರ ಮಾಡಿದ್ದೀನಿ.
ಅದೇ.
ತುಂಬಾ ಬೇರೆ ಕನೆಕ್ಷನ್ ಇಂದ.
ಇವ್ರ ಮನೇಲೆಲ್ಲ ಫೀಲ್ಡ್ ವರ್ಕ್ ಅಂತ ಹೇಳಿ ಬಂದಿರೋದಂತೆ.
ನಾನು ಮನೇಲಿ ಹೇಳೋದೇ ಇಲ್ಲ ಗೈಸ್.
ಗೈಸ್ ನೋಡಿ, ಫೀಲ್ಡ್ ವರ್ಕ್ ಅಂತೆ, ಜಿಯೋಗ್ರಫಿ ಫೀಲ್ಡ್ ವರ್ಕ್ ಅಂತೆ ಬಂದಿರೋದು ಇವರು.
ಅಳತೆ ಮಾಡ್ತಾ ಇದ್ದೀವಿ ಗೈಸ್.
ಮ್ಯಾಲೆ ತಿಪ್ಟೂರು ಸುತ್ತಮುತ್ತ ಯಾವ ಬೆಟ್ಟ ಇದೆ ಅದಕ್ಕೆಲ್ಲ ಹೋಗ್ ಬನ್ನಿ ಅಂತಂದ್ರು ಅದಕ್ಕೆ.
ಡೋರ ಮ್ಯಾಪ್ ತೆಕ್ಕೊಡ್ರಿ.
ಹಾ ನೋಡಿ ಗೈಸ್, ತಿಪ್ಟೂರು ಸುತ್ತಮುತ್ತ ಯಾವ್ದ್ಯಾವ್ದು ಬೆಟ್ಟ ಗುಡ್ಡಗಳಿದಾವ ಅಲ್ಲಿಗೆ ಹೋಗ್ ಬನ್ನಿ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ಹುಡುಗಿರ್ ಬಂದ್ಬಿಟ್ಟವ್ರೆ.
ಬೇಗ ಹೋಗೋಣ,
ಗೈಸ್, ಮದುವೆ ಡ್ಯಾನ್ಸ್ ಮಾಡೋಣ ಅಂತ. ಸೊ ಇವಾಗ ಮಾಡ್ತೀವಿ ನೋಡಿ.
ಅವನೇನು ಇವನೇನು
Guys, nice to meet you.
Thank you so much.
ಮತ್ತೆ ಸಿಗೋಣ. ಸಗದಾಗಿತ್ತು. ಗುಡ್ ಮಾರ್ನಿಂಗ್ ವಾ ಫೀಲ್ಡ್ ವಿಸಿಟಿಂಗ್ ಅಂತ ಹೇಳಿ ಬನ್ನಿ, ಮತ್ತೆ ಸಿಗುವ. ಓಕೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. ಓಕೆ, ಬಾಯ್ ಬಾಯ್. ಹಾಂ, ಒಂದು ಸ್ವಲ್ಪ ನೀರು ಕೊಟ್ಟಾಗ.
ನಮ್ಮಿಬ್ರಿಗೆಲ್ಲ ಇವ್ರಿಬ್ರಿಗೆ ತಂದಿದ್ವಿ ನಾವು.
ಅಪರಿಚಿತರು ಪರಿಚಿತರಾದಾಗ ಅನ್ನೋ ಥರ ಆಗಿದೆ. Okay guys, thank you. Guys, ಅವರೆಲ್ಲ ಹೋದ್ರು. ಇವಾಗ ನಾವೊಂದು ಸ್ವಲ್ಪ ಫೋಟೋ ಶೂಟ್ ಮಾಡಿಕೊಂಡು ಪ್ಲೇಸಸ್ ಎಲ್ಲ ನಿಮಗೆ ತೋರಿಸಿ, ಮತ್ತೆ ಏನು ಸ್ಟೋರಿ ಹೇಳೋದಿದೆ ಸ್ಟೋರಿ ಹೇಳಿ.
ಮಳೆ ಬಂತು.
ಪುಚ್ಚಿ ಎಷ್ಟು ಅನ್ಎಕ್ಸ್ಪೆಕ್ಟೆಡ್ ಅಲ್ಲ?
ಹಾ, ಚೆನ್ನಾಗಿತ್ತು.
ಗೈಸ್, ಕ್ರೇಜಿ ಆಗಿದ್ರು ಅವರು.
ಮಧು ಜೊತೆ ಯಾವಾಗ್ಲೂ ಚೆನ್ನಾಗಿರುತ್ತೆ.
ಹಾಂ ಗೈಸ್, ಮಧುರ ಅಂತ ಹೇಳಿದ್ ನಾನು, ಅವಳು ಸಖತ್ ಕ್ರೇಜಿ ಅವಳು. ಅಂಕಲ್, ಯಾವ ಊರು ನಿಮ್ಮದು? ಊರು
ಕನ್ನಡ ಇಲ್ಲ.
ಕನ್ನಡ ಇಲ್ಲ. Where are you from? West Bengal. Okay guys, ನೋಡಿ ಫೋಟೋ ಶೂಟ್ ಮಾಡ್ತಿದ್ದಾರೆ. ಅಂಕಲ್ ಅಂದ್ಬಿಟ್ಟೆ, ಅಣ್ಣ ಅನ್ಸುತ್ತೆ. ಮಳೆ ಬರ್ತಿದೆ. ವ್ಯೂ ನೋಡಿ, ನಾನು ಹೇಳಿಲ್ವಾ ತುಂಬ ಚೆನ್ನಾಗಿದೆ ಅಂತ. ವ್ಯೂ ನೋಡಿ, ಮಳೆ ಬರ್ತಿದೆ. ಸ್ಟೋರಿ ಹೇಳ್ತೀನಿ ತಗೋ, ಹಿಡ್ಕೊ, ವಿಡಿಯೋ ಮಾಡ್ಕೊ ಬಾ. ಏ ಮಳೆ ಜೋರಾಯ್ತು, ಮಳೆ ಜೋರಾಯ್ತು,
ಫಾಸ್ಟು.
ಫುಲ್ ಮಳೆ ಬರ್ತಿದೆ. ಹಾಗಾಗಿ ಇದ್ರೊಳಗೆ ಬಂದು ಯಾರೋ ಹೈಸ್ಕೂಲ್ ಹುಡುಗರು ಫೋಟೋ ಶೂಟಿಗೆ ಬಂದಿದ್ರು. ಇಬ್ರು 10th ಅಂತೆ.
ಚೆನ್ನಾಗಿ ಓದಿ.
ಚೆನ್ನಾಗಿ ಓದಿ, 10thಲ್ಲಿ ಪಾಸಾಗಿ, ಜಸ್ಟ್ ಪಾಸಾಗಿ ಸಾಕು.
ಇಬ್ರು ಟಾಪರ್ಸಾ? ಗೊತ್ತಾಗ್ತೈತೆ ಅವ್ರಿಗೆ ಟಾಪರ್ಸೆ.
ಟಾಪರ್ಸ್ ಅಂತೆ ಪುಚ್ಚು ಹೇಳ್ತಾಳೆ. ಗೈಸ್, ಮಳೆ ನಿಲ್ತು.
ಮದಲಿಂಗನ ಕಣಿವೆ ಅಂತ ಏನಕ್ಕೆ ಹೆಸರು ಬಂತು ಅಂತಂದರೆ, ಇಲ್ಲೇ ಚಿಕ್ಕನಾಯಕನಹಳ್ಳಿಲಿ ಇಬ್ಬರು ಊಟದ ಅಕ್ಕ ತಂಗಿರು ಇಬ್ಬರು ಜೊತೆ ಇರ್ತಾರಂತೆ. ಅಕ್ಕಂಗೆ ಮದುವೆ ಮಾಡಿ ಕಳಿಸ್ತಾರಂತೆ. ಆಗ ತಂಗಿಗೆ ತುಂಬ ಬೇಜಾರಾಗುತ್ತೆ. ಅಂದರೆ ಯಾಕೆಂದರೆ ಅವರು ಇಬ್ಬರು ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಬೆಳೆದಿರೋದ್ರಿಂದ ಬೇಜಾರಾಗತ್ತಂತೆ. ಆಗ ಅಕ್ಕಂಗೆ ಅಕ್ಕ ಥಿಂಕ್ ಮಾಡ್ತಾಳಂತೆ, ನನ್ನ ಗಂಡನ್ನೇ ಯಾಕೆ ನನ್ನ ತಂಗಿನ ಮದುವೆ ಮಾಡ್ಕೋಬಾರ್ದು ಅಂತ ಥಿಂಕ್ ಮಾಡಿದಾಗ ಗಂಡ ಒಪ್ಕೋತಾನಂತೆ. ಆಯಿತು ಆಗ್ಬೋದು ಅಂದರೆ ಅವನಿಗೆ ಇಷ್ಟ ಆಯ್ತು ಅನ್ಸುತ್ತೆ, ತಂಗಿನೂ ಅಕ್ಕನ ಮದುವೆ ಆದರೆ ತಂಗಿನೂ ಫ್ರೀ ಅನ್ನೋ ಥರ ಅವನಿಗೆ ಇಷ್ಟ ಆಯ್ತು ಅನ್ಸುತ್ತೆ. ಹಾಗಾಗಿ ಮದುವೆ ಆಗೋದಕ್ಕೆ ಒಪ್ಕೋತಾನೆ. ಆಗ ಅತ್ತೆ ಆ ಹುಡುಗಿ ಅಮ್ಮನ ಹತ್ರ ಹೋಗಿ ಕೇಳಿದಾಗ, ಯಾರು ಅಕ್ಕ ಹೋಗಿ ಅಮ್ಮನ ಹತ್ರ ಕೇಳಿದಾಗ, ಅಮ್ಮ ನಾನು ನನ್ನ ತಂಗಿ ಇಬ್ಬರು ಒಟ್ಟಿಗೆ ಸಂಸಾರ ಮಾಡ್ಕೊಂಡು ಹೋಗ್ತೀವಿ, ನನಗೇನು ಪ್ರಾಬ್ಲಮ್ ಇಲ್ಲ ಆ ಥರ ಎಲ್ಲ ಹೇಳಿದಾಗ ಅಮ್ಮಂಗೆ ಅದು ಇಷ್ಟ ಆಗಲ್ಲ ಅನಿಸುತ್ತೆ. ಅದಾದಮೇಲೆ ಅವ್ರ ಅಮ್ಮ ಹೇಗೋ ಒಪ್ಕೋತಾರೆ. ಅದಕ್ಕೆ ಒಂದು ಕಂಡೀಷನ್ ಹಾಕ್ತಾರೆ. ಏನಂತ ಅಂದರೆ, ಇದು ಏನಿದೆ ಈ ಗುಡ್ಡ, ಇದನ್ನು ಹತ್ತಬೇಕು, ಅವನು ಹತ್ತಿ ಇಳಿಬೇಕು, ಅದು ಹಿಮ್ಮುಖವಾಗಿ ಹತ್ತಿ ಇಳಿಬೇಕು ಅಂತ ಡೇರ್ ಅಂದರೆ ಅವ್ರ ಅತ್ತೆ ಬಂದು ಅಳಿಯನಿಗೆ ಹೇಳೋದು. ಈ ಥರ ಒಪ್ಕೋತಾನೆ, ಸರಿ ಆಯಿತು ನಾನು ಹತ್ತಿ ಹಿಡಿತೀನಿ. ಅವನೊಂದು ಕಂಡೀಷನ್ ಹಾಕ್ತಾನೆ, ಹತ್ತಿ ಇಳಿಯೋ ಟೈಮಲ್ಲಿ ನಿಮ್ಮ ಚಿಕ್ಕ ಮಗಳೇ ನೀರು ಕೊಡಬೇಕು, ಚೊಂಬಲ್ಲಿ ನೀರು ಕೊಡಬೇಕು ಅಂತ ಕಂಡೀಷನ್ ಹಾಕ್ತಾನೆ. ಮದಲಿಂಗ ಹತ್ತುತ್ತಾ ಇರ್ತಾನೆ, ಅವ್ರು ಕೆಳಗಡೆ ಇರ್ತಾರೆ, ಅವನು ಹತ್ತಿ ಬರ್ತಾನೆ. ಬರೋ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಇವಳು ನೀರು ಕೊಡೋದಕ್ಕೆ ಅಂತ ಹೋದಾಗ, ಕಿರಿ ಮಗಳು ನೀರು ಕೊಡೋದಕ್ಕೆ ಅಂತ ಹೋದಾಗ ಸ್ಕಿಡ್ ಆಗಿ ಬಿದ್ದೋಗ್ಬಿಡ್ತಾಳೆ. ನೀರೆಲ್ಲ ಪೂರ್ತಿ ಚೆಲ್ಲೋಗುತ್ತೆ. ಚೆಲ್ಲೋದಾಗ ಅವನು ಫುಲ್ ದಾಹ ಆಗಿ, ತುಂಬ ಹತ್ತಿ ಇಳಿದು ಬಂದಿರೋದ್ರಿಂದ ಅವನಿಗೆ ತುಂಬ ದಾಹ ಆಗಿ ಅವನಲ್ಲೇ ಪ್ರಾಣ ಬಿಟ್ಟು ಸತ್ತೋಗ್ತಾನೆ. ಅದರಿಂದ ಇದನ್ನ ಮದಲಿಂಗನ ಕಣಿವೆ ಅಂತ ಕರೀತಾರೆ. ಮದಲಿಂಗ ಆಗಾಗ ಬಂದು ಇಲ್ಲಿ ನೀರು ಕೇಳ್ತಾನೆ ಅನ್ನೋದು ಒಂದು ಇದಿದೆ. ಅಂದರೆ ದರ ಬೇಂದ್ರೆ ಅವರು ಬರ್ದಿದ್ದಾರೆ ಇದನ್ನ. ನನಗೆ ಈ ಸ್ಟೋರಿ ಹೇಗೆ ಗೊತ್ತಾಯಿತು ಅಂತಂದರೆ, ಫೋರ್ತ್ ಸೆಮ್ ಕನ್ನಡದಲ್ಲಿ ನಮ್ಮ ಚಾಪ್ಟರಲ್ಲಿ ಇತ್ತಿದ್ದು, ಫೋರ್ತ್ ಸೆಮ್ಮಲ್ಲಿ ದರ ಬೇಂದ್ರೆ ಅವ್ರು ಬರ್ದಿರೋಂಥದ್ದು ಇದು, ಚಿಕ್ಕನಾಯಕನಹಳ್ಳಿ ಮದಲಿಂಗನ ಕಣಿವೆ ಅನ್ನೋದು.
ಈವನ್ ಹೈಸ್ಕೂಲಲ್ಲೂ ಇದೆ ಇದು.
ಹೌದು, ಅದೇನೋ ಗೊತ್ತಿಲ್ಲ ನನಗೆ. ಫೋರ್ತ್ ಸೆಮ್ಮಲ್ಲಿ ನಮಗಿತ್ತು ಲಾಸ್ಟ್. ಈಗ ರೀಸೆಂಟಾಗಿ ಇನ್ನು ಅದ್ರದ್ದು ಎಕ್ಸಾಮ್ ಬರ್ದಿದ್ದು, ಆಗಾಗ ನೆನಪಾಯಿತು. ಇದು ನಮ್ಮೂರ ಹತ್ರ ಇರೋದ್ರಿಂದ ಬಂದಿದ್ದು. ಮತ್ತು ಇಲ್ಲಿ ತುಂಬ ಚೆನ್ನಾಗಿದೆ ಗೈಸ್ ಪ್ಲೇಸು. ಪ್ಲೇಸ್ ತೋರಿಸು ಪೂಜೆ, ಸಕ್ಕದಾಗಿದೆ ನೋಡಿ ಗೈಸ್. ಅದಕ್ಕೋಸ್ಕರ ಇದನ್ನ ಮದಲಿಂಗನ ಕಣಿವೆ ಅಂತ ಕರೀತಾರೆ. ಬಟ್ ನಮ್ಮ ತಿಪ್ಟೂರ್ ಸೈಡಲ್ಲೆಲ್ಲ ಇದನ್ನ ಆಲ್ಮೋಸ್ಟ್ ಮದಲಿಂಗನ ಕಣಿವೆ ಅಂತ ಕರೆಯೋದಕ್ಕಿಂತ ಸುತ್ತ ಕಣಿವೆ ಅಂತ ಕರೀತಾರೆ.
ಯಾಕಂತ ಬಂದಾಗ್ಲೇ ಹೇಳಿದ್ವಲ್ಲ.
ಅದೇ ಸುತ್ಕೊಂಡು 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 ಮೇಲ್ಗಡೆ ಬರೋದು. ಫುಲ್ ಮಳೆ ಬಂತು, ಮಳೇಲಿ ನೆಂದ್ವಿ ಚೂರು, ವಿಡಿಯೋ ಶೂಟ್ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ. ಇವಾಗ ಇನ್ನೇನು ಆಯಿತು, ಹೊರಡ್ತೀವಿ ಇಲ್ಲಿಂದ. ನಿಮಗೆ ಈ ಪ್ಲೇಸ್ ಇಷ್ಟ ಆಗಿದ್ರೆ ಬನ್ನಿ ನೀವು, ತುಂಬ ಚೆನ್ನಾಗಿದೆ, ತುಂಬ ಗ್ರೀನ್ ನೇಚರು, ಮಳೆ ಬರೋದಕ್ಕೂ ಆಹಾ ಸ್ವರ್ಗ ಥರನೇ ಇದೆ. ಓಕೆ, ಇಲ್ಲಿಗೆ ಇವತ್ತಿನ ವ್ಲಾಗ್ ನಂದು ಹೀಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you, keep supporting. ಏನಾದರೂ ಹೇಳು.
I love you, bye.
ಯಾರಿಗೆ ಹೇಳ್ದೆ ಲವ್ you ಅಂತ? ಅವ್ರಿಗೆ ನಂಗ? ಹಾಂ, ನನಗೆ ಅಂತೆ. ಲವ್ you to. ನನ್ನ ಚಾನಲಿಗೆ ಏನಾದರೂ ಹೇಳು.
ಹಾಂ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಇಂಥ ಪ್ರತಿಭೆಗಳನ್ನ ಬೆಳೆಸಿ. ನಮ್ಮಂಥ ಸ್ಟೂಡೆಂಟ್ಸು ಬೆಳಿಬೇಕು, ಸ್ವಲ್ಪ ಬೆಂಬಲ ಕೊಡಿ.
ಹಾಂ, ಮಳೆ ಬರ್ತಿದೆ, ಇವಾಗ ಹೊರಡ್ತೀವಿ. ಫೋನಲ್ಲಿ ಚಾರ್ಜ್ ಇಲ್ಲ, ಅಲ್ಲಿ ಊಟ ಬೇರೆ ಮಾಡಬೇಕು. ಫೋನ್ಪೇ, ಗೂಗಲ್ ಪೇ ಎಲ್ಲ ಇದರಲ್ಲಿ ಇರೋದು, ಕ್ಯಾಶ್ 1 ರೂಪಾಯಿ ಹಿಡ್ಕೊ ಬಂದಿಲ್ಲ. ಹಾಗಾಗಿ okay guys, thank you, bye.
Bye bye.
Next ವ್ಲಾಗಲ್ಲಿ ಸಿಗ್ತೀನಿ.
Yeah.